ಹಾಯ್ ಹಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಫಸ್ಟ್ ಎಲ್ಲ ಕೆಲಸ ಮುಗಿಸಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ನನ್ನ ಮಗನಿಗೆ ಸ್ನಾನನೂ ಆಯಿತು, ನಂದು ಫ್ರೆಶ್ ಅಪ್ ಆಯಿತು. ಅವನಿಗೆ ಫಸ್ಟು ಊಟ ಮಾಡಿಸ್ಬಿಟ್ಟು ನಿದ್ದೆ ಮಾಡಿಸೋಣ, ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲ, ಹಾಗಾಗಿ ಬೇಗ ನಿದ್ದೆ ಮಾಡಿಸೋಣ ಅಂತ ಅಂದ್ಕೊಂಡ್ರೆ ಅವ್ನು ಬುಕ್ ಬೇಕಮ್ಮ ಬುಕ್ ಬೇಕಮ್ಮ ಅಂತ. ಓಕೆ, ಏನು ಬುಕ್ಕು ಕೊಡೋಣ ಅಂತ ಅಂದ್ಬಿಟ್ಟು ಅವನಿಗೆ ಈ ಬುಕ್ ಅಂದರೆ ತುಂಬ ಇಷ್ಟ, ಬಿಸಿ ಬೈಂಡರ್ ಅಂತ. ಮಕ್ಕಳಿಗೆ ಮೆಮೊರಿ ಪವರು ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗೆ ಅವರು ಸ್ಕ್ರೀನ್ ಅಡಿಕ್ಷನಿಂದ ಕಮ್ಮಿ ಆಗ್ತಾರೆ, ಅಂದರೆ ಬಿಡ್ತಾರೆ ಸ್ಕ್ರೀನ್ ಅಡಿಕ್ಷನು. ನನ್ನ ಮಗನಿಗೆ ಬೆಳಗ್ಗೆಯಿಂದ ಸಂಜೆ ತನಕ ಕೊಟ್ಟರು ಈ ಬುಕ್ಕಲ್ಲಿ ಆಟ ಆಡ್ಕೊಂಡಿರ್ತಾನೆ. ಬಟ್ ಇವಾಗ ಬೋರ್ ಆಗಿಬಿಟ್ಟಿದೆ. ಅದರಲ್ಲೆಲ್ಲ ಸಿಕ್ಸ್ಟಿ ಫೋರ್ ಪೇಜಸ್ ಏನೋ ಇದೆ, ಸಾರಿ ಸಿಕ್ಸ್ಟಿ ಫೋರ್ ಪೇಸ್ಟ್ ಮಾಡುವಂಥದ್ದಿದೆ. ಅದನ್ನು ಕಂಪ್ಲೀಟಾಗಿ ಎಲ್ಲ ಮಾಡ್ತಾನೆ, ಯಾವುದನ್ನೂ ಮಿಸ್ ಮಾಡಲ್ಲ, ಎಲ್ಲನೂ ಮಾಡ್ತಾನೆ. ನನಗೂ ಒಂಥರ ಖುಷಿ. ಕರೆಕ್ಟಾಗಿ ಎಷ್ಟು ಕರೆಕ್ಟಾಗಿ ಮಾಡ್ತಾನೆ ಅಂದರೆ ನನ್ನ ಮಗನೇ ಅಲ್ಲ, ಎಲ್ಲ ಮಕ್ಕಳು ಈ ಏಜಲ್ಲಿ ಹಾಗೆ ಇರ್ತಾರೆ. ಹಾಗಾಗಿ ಈ ಬುಕ್ಕು ತುಂಬ ಚೆನ್ನಾಗಿದೆ ಮಕ್ಕಳು ಆ್ಯಕ್ಟಿವ್ ಆಗಿರೋಕ್ಕೆ. ಇನ್ನು ನಾನು ಓದೋದನ್ನು ಹೇಗೆ ಓದ್ತೀನಿ ಅಂತ ನೋಡೋಣ ಮುಂದೆ.
ನನ್ನ ಮಗನಿಗೆ ಊಟ ಎಲ್ಲ ಮಾಡಿಸಿ ಅವನು ಫ್ರೆಶ್ ಅಪ್ ಮಾಡಿ ಅವನು ಮಲಗಿಸಿದ್ದಾಯಿತು, ನಿದ್ದೆ ಮಾಡ್ತಿದ್ದಾನೆ. ಈಗ ಸ್ವಲ್ಪ ನಾವು ಈಗ ಟೆಟ್ ಕ್ಲಿಯರ್ ಆಯಿತು. ಟೆಟ್ ಕ್ಲಿಯರ್ ಆಗಿ ತ್ರೀ ಟೈಮ್ಸ್ ಆಗಿದೆ ಆಲ್ರೆಡಿ, ತ್ರೀ ಟೈಮ್ಸು ಕ್ಲಿಯರ್ ಆಗಿದೆ. ಮತ್ತು ಇನ್ನೊಂದು ಏನಂತಂದರೆ ಈಗ P S T R G P S T R call ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೆಚ್ ಎಸ್ ಟಿ ಆರ್ಗೆ ನಾನು ಎಲಿಜಿಬಲ್ ಇಲ್ಲ. ಸೊ ಹಂಗಾಗಿ P S T R H S sorry P S T R G P S T ಆರ್ಗೆ ಸ್ವಲ್ಪ ಪ್ರಿಪೇರ್ ಆಗೋಣ ಅಂತ. ಬಿ ಎಡ್ಡು ಮುಗೀತು, ಬಿ ಎಡ್ ಮುಗಿಲಿಲ್ಲ, ಫಸ್ಟ್ ಇಯರ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಸೆಮ್ಮು ಮೊನ್ನೆ ಎಕ್ಸಾಮ್ ಮುಗ್ದಂಗಿತ್ತು, ಬಟ್ ಒನ್ ವೀಕ್ಗೆ ರಿಸಲ್ಟು ಬಂದಿದ್ದಾಯಿತು. ಅದರಲ್ಲೂ ಚೆನ್ನಾಗಿ ಸ್ಕೋರ್ ಆಗಿದೆ. ಇನ್ನೇನಿದ್ರು ತರ್ಡ್ ಸೆಮ್ ಎಕ್ಸಾಮ್ ತನಕ ಸ್ವಲ್ಪ ಫ್ರೀ. ಹಾಗಾಗಿ ಅದ್ರ ಮಧ್ಯದಲ್ಲಿ ಈಗ ಪಿ ಎಸ್ ಟಿ ಆರು ಮತ್ತು G P S T R call ಮಾಡ್ತಾರೆ ಅಂತ ಅಂದಿದ್ದಕ್ಕೆ ಸ್ವಲ್ಪ ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಇಲ್ಲಿ ತನಕ ನಾನು ಓದೇ ಇಲ್ಲ ಅದ್ರ ಬಗ್ಗೆ ಏನೂ, ಹಾಗಾಗಿ ಇನ್ನು ಸ್ವಲ್ಪ ಓದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನಿದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನನ್ನ ಸ್ಟಡೀಸ್ ಹೇಗಿರುತ್ತೆ, ನಾನು ಏನೇನು ಓದ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಗ್ಲಿಮ್ಸ್ ಥರ. ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಹಾಗಾಗಿ ಏನೇನು ಓದಬಹುದು ಅಥವಾ ಏನೇನು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ ಓದೋಕ್ಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾರ್ಮಲಾಗಿ ನನಗೆ ಬೆಳಗ್ಗೆಯಿಂದ ಅಪ್ರಾಕ್ಸಿಮೇಟ್ಲಿ ಒಂದು ತ್ರೀ ಓ ಕ್ಲಾಕ್ ತನಕ ಕೆಲಸ ಇದ್ದೇ ಇರುತ್ತೆ. ಯಾಕಂದರೆ ಬೆಳಗ್ಗೆ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ, ಆಮೇಲೆ ನನ್ನ ಮಗಂದು ಎಲ್ಲ ಕೆಲಸ ಮುಗಿಸಿ, ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ನಾನು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಮೂರು ಗಂಟೆ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ, ಒನ್ ಅವರ್ ಎರಡು ಅವರು. ಆ ಟೈಮಲ್ಲಿ ಓದ್ಕೋಬೇಕು, ಇಲ್ಲ ಅರ್ಲಿ ಮಾರ್ನಿಂಗ್ ಓದ್ಕೋಬೇಕು. ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ. ಆಲ್ರೆಡಿ ನಾನು ಯಾವಾಗ ಯಾವಾಗ ಕೆಲಸ ಮಾಡ್ತಿರ್ತೀನಲ್ಲ ಆ ಟೈಮಲ್ಲೇ ನಾನು ಕ್ಲಾಸಸ್ನ ಕೇಳ್ತಿರ್ತೀನಿ ಕೆಲವೊಂದು ಸ್ಪೆಸಿಫೈ ಆಗಿ, ಅಂದರೆ ಸೈಕಾಲಜಿ ಇರ್ಬೋದು ಅಥವಾ ಇಂಗ್ಲೀಷ್ ಗ್ರಾಮರ್ ಇರ್ಬೋದು, ಕನ್ನಡ ಗ್ರಾಮರ್ ಇರ್ಬೋದು, ಅದನ್ನು ಹಾಗೆ ಕೇಳ್ತಾ ಇರ್ತೀನಿ. Because ಯಾಕೆ ಅಂತಂದರೆ ನನಗೆ ಓದೋದಕ್ಕಿಂತ ಕೇಳಿಸ್ಕೊಂಡಾಗ ಸ್ವಲ್ಪ ಜಾಸ್ತಿ ಹೊತ್ತು ಮೆಮೊರಿಲಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಆಗಾಗ ಓದ್ತಾನೆ, ಅಂದರೆ ಕೇಳಿಸ್ಕೊತಾ ಇರ್ತೀನಿ. ಕೆಲಸ ಮಾಡಿಕೊಂಡೆ ಫೋನ್ ಆನ್ ಮಾಡ್ಕೊಂಡು ಕೇಳಿಸ್ಕೊತಾ ಇರ್ತೀನಿ. ನಾನು ನಾನೀಗ G P S T R eligible ಅಂತ ಅಂದರೆ ಇಂಗ್ಲೀಷು ಮತ್ತು ಸೋಷಲಿಗೆ ಎಲಿಜಿಬಲ್ ಇರ್ತೀನಿ ನಾರ್ಮಲಾಗಿ ಹೇಳಬೇಕಂದ್ರೆ. ಅಂದರೆ ಆಪ್ಷನಲ್ ಇಂಗ್ಲೀಷ್ ಮೇಜರ್ ಇರೋದ್ರಿಂದ ನನಗೆ ಇಂಗ್ಲೀಷು ಇಂಗ್ಲೀಷಲ್ಲಿ ನಾನು ಆಲ್ಮೋಸ್ಟ್ ಪ್ರಿಪೇರ್ ಆಗಲೇಬೇಕು. ನಂಗೆ ನಿಜ ಲಿಟ್ರಲಿ ಹೇಳ್ತೀನಿ, ನನಗೆ ಆ ಗ್ರಾಮರ್ ಏನೇನು ಗೊತ್ತಿಲ್ಲ. ಅಂದರೆ ಬೇಸಿಕ್ ಅನ್ನೋದು ಗೊತ್ತು, ಬಟ್ ಕಂಪ್ಲೀಟಾಗಿ ನಾನು ಇಂಗ್ಲೀಷ್ ಲೆಸನ್ಸ್ ಅಷ್ಟಾಗಿ ಮಾಡಿಲ್ಲ, ಹಾಗಾಗಿ ನನಗೆ ಅದ್ರ ಬಗ್ಗೆ ಏನೇನೂ ಗೊತ್ತಿಲ್ಲ. ಇನ್ನು ಸೋಷಿಯಲ್ ಅಂತ ಹೇಳಿದ್ರೆ ಅದು ಅಷ್ಟೇ, ಅಂದರೆ ಕಂಪ್ಲೀಟಾಗಿ ಲೆಸನ್ಸು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಬೇಸಿಕ್ಸ್ ಅಂತ ಎಲ್ಲ ಗೊತ್ತಿದೆ. ಹಾಗಾಗಿ ಈಗ ಸ್ಟಡಿ ಸ್ಟಾರ್ಟ್ ಮಾಡಿಕೊಂಡ್ರು ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ಎಲ್ಲ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅದರಲ್ಲೂ ಹೆಣ್ಮಕ್ಳಾದಮೇಲೆ ನಾರ್ಮಲಾಗಿ ಏನೋ ಒಂದು ಅಚೀವ್ಮೆಂಟ್ ಮಾಡಲೇಬೇಕು ಅನ್ನೋದು ನನ್ನ ಇಂಟೆನ್ಷನ್ನು. ನನಗೆ ಮದುವೆ ಆಗಿದೆಯಾ, ಮಕ್ಕಳಾಗಿದೆಯಾ, ಅದನ್ನೆಲ್ಲ ಸೈಡ್ಗಿಟ್ರು ಫ್ಯೂಚರಲ್ಲಿ ಏನು ಮಾಡಬೇಕು ಅಥವಾ ನಾವು ಅಂದರೆ ನಮ್ಮ ಡ್ರೀಮ್ಸ್ನ ಹೇಗೆ ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ತುಂಬ ಮೇಜರ್ ಆಗಿರುತ್ತೆ. ಹಾಗಾಗಿ ನಾನು ಇದ್ರ ಕಡೆ ಫೋಕಸ್ ಮಾಡೋಣ. ಯಾವುದೋ ಒಂದು ಗೌರ್ಮೆಂಟ್ ಜಾಬ್ ಅಂತ ಆದರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ, ಇನ್ನೇನಿಲ್ಲ. ಹಾಗಾಗಿ ನಾನು ಓದೋಕ್ಕೆ ಇಲ್ಲಿ ತೊಗೊಂಡಿರೋದು, ನಾನು N C R T books ಯಾವುದೂ ತೊಗೊಂಡಿಲ್ಲ, ನಾರ್ಮಲ್ ಟೆಕ್ಸ್ಟ್ ಬುಕ್ಸೇ ಎಲ್ಲ ತೊಗೊಂಡಿದ್ದೀನಿ. ಏಕೆಂತಂದರೆ ನನಗೆ ಈಗ ಆಲ್ರೆಡಿ ಸಿ ಇ ಟಿ exam ಬರೆದಿರೋರು ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ಕೇಳಿದ್ದಕ್ಕೆ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು ಟೆಕ್ಸ್ಟ್ ಬುಕ್ಸ್ ಓದು ಸಾಕು, ಇನ್ನೇನು ಬೇಡ. ಟೆಕ್ಸ್ಟ್ ಬುಕ್ಸು ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ತಿಂದ ಟೆಂತ್ ತನಕ ಎಲ್ಲ ಟೆಕ್ಸ್ಟ್ ಬುಕ್ಸ್ ಕವರ್ ಮಾಡಿದ್ರೆ ಅದರಲ್ಲೇ ಇರುತ್ತೆ, ಅದ್ರ ಬಿಟ್ಟು ಬೇರೆ ಏನೋ ಔಟ್ ಆಫ್ ಸಿಲೆಬಸ್ ಕೊಡಲ್ಲ ಅಂತ ಅವರೆಲ್ಲ ಸಜೆಸ್ಟ್ ಮಾಡಿದ್ದಕ್ಕೆ ಆಲ್ರೆಡಿ ನಾನು ಬುಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೋಷಿಯಲ್ ಅಂತ ಅಂದರೆ ಏಯ್ತು ನೈನ್ತು ಟೆಂತದು ನನ್ನ ಹತ್ರ ಇದೆ, ಮತ್ತು ಪಿ ಯು ಸಿದಿದೆ. ಬಟ್ ನನಗೆ ಪಿ ಯು ಸಿದೆಲ್ಲ ಓದೋಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಟೆಂತ್ ತನಕ ಕಂಪ್ಲೀಟಾಗಿ ಓದ್ಕೊಳ್ಳೋಣ ಅಂತ. ಇನ್ನು ಇಂಗ್ಲೀಷು ಅಷ್ಟೇ, ಏಯ್ತು ನೈನ್ತು ಟೆಂತದು ಕಂಪ್ಲೀಟಾಗಿ ಮೂರೂ ಇಂಗ್ಲೀಷ್ ಗ್ರಾಮರ್ನ ಕಂಪ್ಲೀಟ್ ಪಕ್ಕ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನು ನಾರ್ಮಲಾಗಿ ಪೇಪರ್ ಒನ್ನಲ್ಲಿ ಜನರಲ್ ನಾಲೆಜ್ ಇರುತ್ತೆ, ಸೈಕಾಲಜಿ ಇರುತ್ತೆ. ಸೈಕಾಲಜಿ ಅದು ಎಷ್ಟು ಓದಿದ್ರೂ ಮೈಂಡಲ್ಲಿ ಕೆಲವೊಂದು ಕ್ವಶನ್ಸ್ಗೆ ನಾವು ಕನ್ಫ್ಯೂಸ್ ಆಗ್ತೀವಿ ಹಂಡ್ರೆಡ್ ಪರ್ಸೆಂಟು. ಆ ಸೈಕಾಲಜಿ ಇರುತ್ತೆ, ಮತ್ತು ಕಂಪ್ಯೂಟರ್ ಇರುತ್ತೆ, ವ್ಯಾಲ್ಯೂ ಎಜುಕೇಷನ್ ಇವೆಲ್ಲ ಮಿಕ್ಸಪ್ ಆಗಿರುತ್ತಲ್ವ, ಅದೆಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳೋಣ. ಮೇಜರ್ ಆಗಿರುವಂಥ ಸಬ್ಜೆಕ್ಟ್ಸ್ನ ಜಾಸ್ತಿ ಫೋಕಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಜಿ ಪಿ ಎಸ್ ಟಿ ಆರ್ಗೆ ಮತ್ತು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಏನೇನೆಲ್ಲ ಓದ್ತಾ ಇದ್ದೀನಿ, ಓದ್ತಾ ಅಂತೂ ಇಲ್ಲ, ಇವತ್ತಿಂದ ಸ್ಟಾರ್ಟ್ ಮಾಡಬೇಕು.
ಸಿಲೆಬಸ್ ಕಾಪೀಸ್ ಎಲ್ಲ ನನ್ನ ಹತ್ರ ಇದೆ ಆಲ್ರೆಡಿ. ಸಿಲೆಬಸ್ ಕಾಪಿನೆಲ್ಲ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಜೆರಾಕ್ಸ್ ಮಾಡ್ಕೊಂಡು ಇಟ್ಕೊಂಡು. ಸಿಲೆಬಸ್ ಕಾಪಿನೆಲ್ಲ ಯಾವ್ದ್ಯಾವುದು ಓದಬೇಕು ಅಂದರೆ ಸಿಲೆಬಸ್ ಏನೇನಿದೆ ಅನ್ನೋದನ್ನು ನಾನು ಕಾಪಿ ತೆಗೆದಿಟ್ಕೊಂಡಿದ್ದೀನಿ. ಏಕೆ ಅಂದರೆ ಫೋನಲ್ಲಿ ಪಿ ಡಿ ಎಫ್ ಇದ್ದರೆ ಅಷ್ಟು ಕಂಪ್ಲೀಟಾಗಿ ಗೊತ್ತಾಗಲ್ಲ ಅಲ್ವಾ? ನಮ್ಮ ಹತ್ರ ಒಂದು ಜೆರಾಕ್ಸ್ ಇದ್ದರೆ ನಾವೇನು ಓದಿದ್ದೀವಿ ಏನಿಲ್ಲ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗುತ್ತೆ ಅಂತ ಈ ಥರ ಒಂದು ಜೆರಾಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಪೇಪರ್ ಒನ್ ಪೇಪರ್ ಟೂಗೆ ಎರಡಕ್ಕೂ. ಮತ್ತು ನಾನು ಓದಬೇಕು ಅಂತ ರೆಡಿ ಮಾಡ್ಕೊಂಡಿರೋ ಎಲ್ಲ ಬುಕ್ಸು ನಾರ್ಮಲಾಗಿ ನಮ್ಮ ಕರ್ನಾಟಕ ಶಾಲೆಗಳಲ್ಲಿ ಮಾಡ್ತಿರುವಂತಹ ಯಾವ್ಯಾವೆಲ್ಲ ಬುಕ್ಸ್ ಪಾಠ ಮಾಡ್ತಿದ್ದಾರಲ್ಲ ನನ್ನ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ ಅಂಥ ಬುಕ್ಸ್ ಮಾತ್ರ ಯೂಸ್ ಮಾಡ್ಕೊಂಡು ಓದ್ಕೊಳ್ಳೋಣ ಅಂತ ಏಯ್ತು ನೈನ್ತು ಟೆಂತು ನಾನು ಮೂರೂ ಓದ್ತಾ ಇದ್ದೀನಿ. ಸಿಕ್ಸ್ತಿಂದ ಸ್ಟಾರ್ಟ್ ಮಾಡ್ಕೋಬೋದು ಎಲ್ಲರೂ. Sixth seventh eighth ninth tenth ಇಷ್ಟು ಓದ್ಕೊಂಡ್ರೆ ಆಲ್ಮೋಸ್ಟ್ ಕವರ್ ಆಗಿರುತ್ತೆ ಅಂತ ನನಗೆ ತುಂಬ ಜನ ಫ್ರೆಂಡ್ಸು ಹೇಳಿದ್ದಾರೆ. ಹಾಗಾಗಿ ಅದೇ ಬುಕ್ಸ್ನ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಜಾಬ್ ಆಗಿರೋರು ತುಂಬ ಜನ ಇದ್ದಾರೆ, ಮತ್ತು ಆಲ್ರೆಡಿ ಬರೆದು ಒನ್ ಆರ್ ಟೂ ಮಾರ್ಕ್ಸಲ್ಲಿ ಹೋಗಿರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ಕೇಳಿದಾಗ ನನಗೆ ಅವ್ರು ಸಜೆಸ್ಟ್ ಮಾಡಿದ್ದು ಇಷ್ಟೇ, ಆ ಬುಕ್ಸ್ನ ಕಂಪ್ಲೀಟಾಗಿ ಓದು, ಔಟ್ ಆಫ್ ಸಿಲೆಬಸ್ ಏನು ಕೊಟ್ಟಿರಲ್ಲ, ಅದೇ ಸಿಲೆಬಸ್ಸಲ್ಲಿ ಕೊಟ್ಟಿರ್ತಾರೆ, ತುಂಬ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ, ಎಲ್ಲದನ್ನು ಒಂದು ಎರಡರಿಂದ ಮೂರು ಸತಿ ರಿವಿಷನ್ ಮಾಡು, ಓದ್ಬಿಟ್ಟು ಆಮೇಲೆ ಎರಡರಿಂದ ಮೂರು ಸತಿ ರಿವಿಷನ್ ಮಾಡಿದ್ರೆ ಆಲ್ಮೋಸ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಹೋಪ್ ಫಾರ್ the best. ನಾನು ಓದಬೇಕು ಅಂದ್ಕೊಂಡಿದ್ದೀನಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆಲ್ರೆಡಿ ಈಗ ಆಲ್ರೆಡಿ ಎಷ್ಟೊಂದು ಜನ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ, ಪ್ರಿಪೇರ್ ಆಗ್ತಾ ಇದ್ದಾರೆ. ನಾನು ಇನ್ನೂ ಪ್ರಿಪೇರ್ ಆಗಿಲ್ಲ. ನಂತರ ಎಷ್ಟು ಜನ ಇದ್ದೀರಾ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆಮೇಲೆ ಮೇಯ್ನ್ ಇಂಪಾರ್ಟೆಂಟಾಗಿ ನನಗೆ ಸೋಷಲ್ ಮತ್ತು ಇಂಗ್ಲೀಷ್ ಓದಬೇಕು. ಹಾಗಾಗಿ ಎರಡು ಮೇಜರಾಗಿ ಜಿ ಪಿ ಎಸ್ ಟಿ ಆರ್ಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋಣ ಅಂತ. P S T R main Kannada English ಎಲ್ಲ ಸಾಮ್ ನಾರ್ಮಲಾಗಿರುತ್ತೆ, ಅಂದರೆ ಜನರಲ್ ನಾಲೆಜು, ಕಂಪ್ಯೂಟರ್ ಇದೆಲ್ಲ ಕಾಮನ್ ಆಗಿರುತ್ತೆ. ಇನ್ನು ಎಕ್ಸ್ಟ್ರಾ ಓದಬೇಕಾರೋದ್ರಲ್ಲಿ ಮ್ಯಾಥ್ಸು ಮತ್ತು ಎನ್ವಿರಾನ್ಮೆಂಟ್ ಸೈನ್ಸು, ಅದನ್ನು ಮಾ ಇದನ್ನು ಫಸ್ಟೆಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಇದ್ರ ಮಧ್ಯ ಮಧ್ಯದಲ್ಲೇ ಅದನ್ನು ಓದ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಓದ್ತೀನಿ. ಮತ್ತು ಮೇಯ್ನ್ ಇಂಪಾರ್ಟೆಂಟಾಗಿ ನಂದು ಸೆಕೆಂಡ್ ಸೆಮ್ ಬಿ ಎಡ್ ಮುಗ್ದಿದೆ, ಅಂದರೆ ಫಸ್ಟ್ ಇಯರ್ ಕಂಪ್ಲೀಟ್ ಆಗಿದೆ ಬಿ ಎಡು, ಇನ್ನು ಸೆಕೆಂಡ್ ಇಯರ್ ಇದೆ. ತರ್ಡ್ ಸೆಮ್ ಇನ್ನು ನಮಗೆ ಪ್ರಾಬಬ್ಲಿ ಮೇ ಆರ್ ಜೂನಲ್ಲಿ ಎಕ್ಸಾಮ್ಸ್ ಇರುತ್ತೆ ತರ್ಡ್ ಸೆಮ್ಮು. ಅಷ್ಟರಲ್ಲಿ ಇದನ್ನೆಲ್ಲ ಸ್ವಲ್ಪ ಕವರ್ ಮಾಡೋಣ ಅಂತ. ನಾನು ಇವಾಗ ಇದನ್ನು ಓದ್ತಾ ಓದ್ತಿ ಮತ್ತು ಬಿ ಎಡ್ಗೆ ಓದೋಕ್ಕಾಗಲ್ಲ ಅನ್ನಂಗೂ ಇಲ್ಲ. ಏಕೆಂತಂದರೆ ಈ ಟೆಕ್ಸ್ಟ್ ಬುಕ್ಸಲ್ಲೂ ನಮಗೆ ಫಿಫ್ಟೀನ್ ಮಾರ್ಕ್ಸ್ ಕ್ವಶನ್ಸ್ ಇದ್ದೇ ಇರುತ್ತೆ ಕಂಪಲ್ಸರಿ. ಪಾರ್ಟ್ ಸಿಯಲ್ಲಿ ಫಿಫ್ಟೀನ್ ಮಾರ್ಕ್ಸ್ ಕ್ವಶನ್ಸ್ ಕೊಟ್ಟೆ ಕೊಡ್ತಾರೆ. ಈಗ ಸೆಕೆಂಡ್ ಸೆಮ್ಮಲ್ಲೂ ನಮಗೆ ಫಿಫ್ಟೀನ್ ಮಾರ್ಕ್ಸ್ಗಿತ್ತು ಟೆಕ್ಸ್ಟ್ ಬುಕ್ಸಲ್ಲಿ, ಇಂಗ್ಲೀಷಲ್ಲೂ ಅಷ್ಟೇ ಮತ್ತು ಇದರಲ್ಲೂ ಅಷ್ಟೇ. ಇಂಗ್ಲೀಷಲ್ಲಿ ಗ್ರಾಮರ್ ಕೊಡ್ತಾರೆ, ಗ್ರಾಮರ್ ಪಾರ್ಟ್ ಫಿಫ್ಟೀನ್ ಮಾರ್ಕ್ಸ್ಗೆ. ಮತ್ತು ಸೋಷಲಲ್ಲಿ ಬುಕ್ಸಲ್ಲಿ ಇರುವಂತಹ ಟಾಪಿಕ್ಸ್ನ ಫಿಫ್ಟೀನ್ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಅದೇ ಟೈಮಲ್ಲಿ ನಾವು ಇಷ್ಟೆಲ್ಲ ಬುಕ್ಸ್ನ ಓದೋಕ್ಕಾಗಲ್ಲ, ಇವಾಗೆ ಓದ್ಕೊಂಡಿದ್ರೆ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದನೂ ನನಗೆ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಮೇಯ್ನ್ ಇಂಪಾರ್ಟೆಂಟಾಗಿ ನಂಗೆ ಇಂಗ್ಲೀಷ್ ಗ್ರಾಮರ್ ಏನಂದರೆ ಏನೂ ಗೊತ್ತಿಲ್ಲ, ಅದನ್ನು ಕಂಪ್ಲೀಟಾಗಿ ಒಂದು ಸ್ವಲ್ಪ ಇಂಗ್ಲೀಷ್ ಟೀಚರ್ ಆಗಬೇಕು ಅಂತಂದರೆ ನನಗೆ ಕಂಪ್ಲೀಟಾಗಿ ಅದರಲ್ಲಿ ಗೊತ್ತಿರಬೇಕಲ್ವ, ಹಂಗೆ ಅದಕ್ಕೋಸ್ಕರನೂ ನಾನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಾಬ್ ಪರ್ಪಸ್ ಒಂದೇ ಅಲ್ಲ, ನಾಲೆಡ್ಜ್ ಗೇನ್ ಮಾಡ್ಕೋಬೇಕು. ನಾನು ಇಂಗ್ಲೀಷ್ ಟೀಚರಾಗಿ ನನಗೆ ಏನೂ ಬಂದಿಲ್ಲ ಅಂದರೆ ಮಕ್ಳಿಗೆ ಏನು ಹೇಳ್ಕೊಡೋಕ್ಕೆ ಸಾಧ್ಯ ಅನ್ನೋದು ಒಂದು ಪಾಯಿಂಟ್ ನನಗಿರೋದು. ಅದನ್ನು ಕಂಪ್ಲೀಟಾಗಿ ನಾನು ಕಲ್ತ್ಕೊಂಡು ಮಕ್ಳಿಗೆ ಯಾವ ರೀತಿಯಾಗಿ ಈಸಿಯಾಗಿ ಹೇಳ್ಕೊಡ್ಬೋದು ಅನ್ನೋದನ್ನು ನಾನು ಫಸ್ಟ್ ಕಲ್ತ್ಕೋಬೇಕು ಅಂದ್ಕೊಂಡಿದ್ದೀನಿ. ನಾನು ಸಾಮಾನ್ಯ ಎಲ್ಲನೂ ಬುಕ್ಸು ಸ್ಟೇಟ್ ಸಿಲಬಸ್ ಅಂದರೆ ನಮ್ಮಲ್ಲಿ ಏನು ಸಿಲಬಸ್ ಮಾಡ್ತಿದ್ದಾರೆ, ಯಾವ್ಯಾವ ಮಾಡ್ತಿದ್ದಾರೆ ಅದೇ ಬುಕ್ಸ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೂರು ನೋಟ್ಬುಕ್ನ ಇಟ್ಕೊಂಡಿದ್ದೀನಿ. ನನ್ನ ಮಗಳದು ನೋಟ್ಬುಕ್ಸ್ ಇದು, ಮನೇಲಿರೋಂಥ ನೋಟ್ಬುಕ್ಸೇ ಯೂಸ್ ಮಾಡ್ಕೊತಿದ್ದೀನಿ. ಏಕೆ ಅಂತ ಅಂದರೆ ನಾನು Kannada grammar, English grammar one note one ನೋಟ್ಬುಕ್ಕಲ್ಲಿ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದೇನೆಂದರೆ ಸೈಕಾಲಜಿ, ಜನರಲ್ ನಾಲೆಡ್ಜ್ನ ಒಂದು ಬುಕ್ಕಲ್ಲಿ, ಕಂಪ್ಯೂಟರ್ನ ಒಂದು ಬುಕ್ಕಲ್ಲಿ ಮಾಡ್ಕೊಳ್ಳೋಣ. ಇನ್ನೊಂದು ಬುಕ್ಕಲ್ಲಿ ನಾರ್ಮಲಾಗಿ ಸೋಷಿಯಲ್ ಮಾಡ್ಕೊಳ್ಳೋಣ, ಸೋಷಿಯಲ್ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಸೋಷಿಯಲ್ ಮಾಡ್ಕೊಳ್ಳೋಣ ಅಂತ ತ್ರೀ ನೋಟ್ಬುಕ್ಸ್ ತೊಗೊಂಡಿದ್ದೀನಿ. ಇವುಗಳನ್ನ ನೀಟಾಗಿ ಓದಿ ಬರೆದು ಹಾಗೆ ಇಟ್ಬಿಡೋಣ, ನನಗೂ ಹೆಲ್ಪ್ ಆಗುತ್ತೆ ರಿವಿಷನ್ ಮಾಡೋದಕ್ಕೆಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನೀವೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ ತಯಾರಿ ಪಿ ಎಸ್ ಟಿ ಆರ್ಗೆ, ಜಿ ಪಿ ಎಸ್ ಟಿ ಆರ್ಗೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ಇನ್ನೂ ಬೇರೆ ಥರ ಏನಾದರೂ ಓದಬೇಕು ಅನ್ನೋದು ನಿಮ್ಮ ಸಜೆಷನ್ಸ್ ಆದರೆ ನನಗೆ ಸಜೆಷನ್ಸ್ನ ಕೊಡಬಹುದು. ಕಮ್ ನಾರ್ಮಲಾಗಿ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಮು ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮು ಲಿಂಕ್ ನನ್ನ ಡಿಸ್ಕ್ ಇದರಲ್ಲಿದೆ, ಬಯೋದಲ್ಲಿದೆ, ಅಂದರೆ ಯೂಟ್ಯೂಬ್ ಬಯೋದಲ್ಲಿ, ಇನ್ಫಾರ್ಮೇಷನ್ ಬಯೋದಲ್ಲಿರುತ್ತೆ. ಹೋಗಿ ಚೆಕ್ ಮಾಡಿಕೊಂಡು ಅಲ್ಲಿಂದ ಡಿ ಎಮ್ ಮಾಡ್ಬೋದು ಡೈರೆಕ್ಟ್. ಇಷ್ಟನ್ನು ಪ್ರಿಪೇರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಇನ್ನು ನನಗೆ ಬಿ ಎಡಲ್ಲಿ ಮಾರ್ಕ್ಸ್ ಕೇಳೋದಾದರೆ ಬಿ ಎಡ್ ಸೆಕೆಂಡ್ ಸೆಮ್ಮಲ್ಲೂ ಒಳ್ಳೆ ಚೆನ್ನಾಗಿ ಸ್ಕೋರ್ ಆಗಿದೆ. ನಾನು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ವ ಅಷ್ಟು ಚೆನ್ನಾಗಿ ಸ್ಕೋರ್ ಆಗಿದೆ. ನನ್ನ ಇಷ್ಟು ಎಜುಕೇಷನ್ ಜರ್ನಿಲಿ ಯಾವತ್ತೂ ಅಷ್ಟು ಸ್ಕೋರ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಸ್ಕೋರ್ ಆಗಿದೆ. ಇನ್ನು ಫಸ್ಟ್ ಸೆಮ್ಮಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟೇಜ್ ಬಂದಿತ್ತು. ಇನ್ನು ಸೆಕೆಂಡ್ ಸೆಮ್ಮಲ್ಲಿ ನೈಂಟಿ ತ್ರೀ ಪಾಯಿಂಟ್ ತ್ರೀ ಬಂದಿದೆ. ಸೊ ನನಗೆ ತುಂಬ ಖುಷಿ ಇದೆ, ಯಾಕಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಷ್ಟು ಬರಲೇಬೇಕು ಕಂಪಲ್ಸರಿ ಅಂತ. ನೈಂಟಿ ಫ್ ನೈಂಟಿಯಿಂದ ನೈಂಟಿ ಫೈವ್ ಒಳಗಡೆ ರೀಚ್ ಆಗಲೇಬೇಕು ಅನ್ನೋದು ನನ್ನ ಗೋಲ್ ಇತ್ತು, ಹಾಗಾಗಿ ಅದು ರೀಚ್ ಆಯಿತು. ಆದರೆ ನಾನು ಇದಕ್ಕೇನು ಜಾಸ್ತಿ ಓದಿಲ್ಲ, ಎಷ್ಟು ಟೂ ಟೂ ಡೇಸ್ ಅಷ್ಟೇ ಓದಿದ್ದು. ಹೇಗೆ ಓದಬೇಕು ಮತ್ತು ಯಾವ್ಯಾವ ಯಾವ ಥರ ಬರೀಬೇಕು, ಮೇಯ್ನ್ ಇಂಪಾರ್ಟೆಂಟ್ ನಾವು ಓದೋದಲ್ಲ, ನಾವು ಅದನ್ನು ಹೇಗೆ ರೆಪ್ರೆಸೆಂಟ್ ಮಾಡ್ತೀವಿ ಅಂದರೆ ಹೇಗೆ ಅದನ್ನು ಬರಿತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಿಮ್ಗೆ ರಿಲೇಟೆಡ್ ವೀಡಿಯೋಸ್ ಬೇಕು ಅಂತ ಅಂದರೆ ಯಾರಾದರೂ ಹೇಳಿ, ನಾನು ಆ ವೀಡಿಯೋನ ಮಾಡ್ತೀನಿ. ಮತ್ತು ನಾನು ಆಲ್ಮೋಸ್ಟ್ ಬಿ ಎಡಿಗೆ ಓದಿರೋದೆಲ್ಲ ಟೂ ಡೇಸ್ ಅಷ್ಟೇ. ಎಲ್ಲ ಎಕ್ಸಾಮ್ಸ್ಗೂ two to two days time ಇತ್ತು. ಒಂದು ಮಾತ್ರ ಅಸೆಸ್ಮೆಂಟ್ ಲರ್ನಿಂಗಿಗೆ ಮಾತ್ರ ಟೈಮ್ ಇರಲಿಲ್ಲ, ಒನ್ ಡೇ ಮಾತ್ರ ಇತ್ತು. ಇನ್ನೆಲ್ಲದಕ್ಕೂ two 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 days gap ಇತ್ತು. ಹಾಗಾಗಿ ನನಗೆ ತುಂಬ ಹೆಲ್ಪ್ ಆಯಿತು ಟೂ ಟೂ ಡೇಸು. ಯಾಕಂದರೆ four to four to five lessons ಅಷ್ಟೇ ಇರೋದು ಅದರಲ್ಲಿ. ಅಂದರೆ ಸಬ್ ಟಾಪಿಕ್ಸ್ ಜಾಸ್ತಿ ಇರುತ್ತೆ, ಲೆಸನ್ನು ಕಡಿಮೆ, ಬಟ್ ಸಬ್ ಟಾಪಿಕ್ಸ್ ತುಂಬ ಹೆವಿ ಇರುತ್ತೆ. ಆದ್ರೂ ಆರಾಮಾಗಿ ಕವರ್ ಮಾಡ್ಬೋದು. ದಿನಕ್ಕೆ ಎರಡೆರಡು ಲೆಸನ್ ಪ್ರಕಾರ ನಾನು ಎರಡು ದಿನಕ್ಕೆ ನಾಲ್ಕು ಲೆಸನ್ ಕಂಪ್ಲೀಟ್ ಮಾಡಿ ಮತ್ತೆ ರಿವಿಷನ್ ಒಂದು ಟೂ ತ್ರೀ ಟೈಮ್ಸ್ ರಿವಿಷನ್ ಮಾಡ್ತಾಯಿದ್ದೆ. ಹಾಗಾಗಿ ನಂಗೆ ಒಳ್ಳೆ ರಿಸಲ್ಟ್ ಅಂತೂ ಬಂತು. ಬಟ್ ಪೆಡಿಗಾಗಿ ಆಫ್ ಸೋಷಲಲ್ಲಿ ಸ್ವಲ್ಪ ಕಡಿಮೆ ಬಂದಿದೆ, ಏಯ್ಟಿ ಏಯ್ಟ್ ಏನೋ ರೀಚ್ ಆಗಿದೆ. ಬಟ್ ನಂಗೆ ಅದರಲ್ಲೂ ನೈಂಟಿ ಎಬೋ ಬರಬೇಕಿತ್ತು. ಟೋಟಲ್ ಪರ್ಸೆಂಟೇಜ್ ತೊಗೊಂಡಾಗ ನೈಂಟಿ ತ್ರೀ ಪರ್ಸೆಂಟೇಜ್ ಬಂದಿದೆ.
ನನಗೆ ತುಂಬ ಖುಷಿನೇ ಅದೂ. ಅದಕ್ಕೆ ಸಿ ಇ ಟಿಲೂ ಚೆನ್ನಾಗಿ ಸ್ಕೋರ್ ಮಾಡಿಕೊಂಡು ಒಳ್ಳೆ ಜಾಬ್ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ is well ಅಲ್ವಾ? ನಾವೇನು ಅಂದ್ಕೊಂಡ್ರೆ ನಾವೇನು ಅಂದ್ಕೊಂಡ್ರೆ ಅದೇ ಆಗ್ತೀವಿ, ನಮ್ಮ ಆಲೋಚನೆಗಳು ಹೇಗಿದ್ರೆ ನಾವು ಅದೇ ಆಗ್ತೀವಿ ಅನ್ನೋದು ಹಿಂದಿನ ಕಾಲದಿಂದನೂ ಬಂದಿರುವಂತಹ ಒಂದು ಇದು ವಾಕ್ಯ. ಹಾಗಾಗಿ ಹೋಪ್ ಫಾರ್ the best, ನಾವು ಪಡ್ಕೊಂಡೇ ಪಡ್ಕೋತೀವಿ ಅಂತ ಅಂದಾಗ ಯಾವತ್ತೋ ಒಂದಿನ ಹಾಗೆ ಆಗುತ್ತೆ ಅನ್ನೋದು ನನ್ನ ವಾದ. ನೋಡೋಣ ಏನಾಗುತ್ತೆ ಅಂತ. ನೀವೆಲ್ಲ ಹೇಗೆ ಓದ್ತಿದ್ದೀರಾ, ಹೇಗೆ ಪ್ರಿಪೇರ್ ಆಗ್ತಿದ್ದೀರಾ? ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತಾ ಅಥವಾ ಹೆಲ್ಪ್ಫುಲ್ ಆಯಿತಾ ಅಥವಾ ಇದೇ ಥರ ವೀಡಿಯೋಸ್ ಬೇಕಾ, ಏನು ಬೇಕಾದರೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಬಟನ್ನ ನೀವು ಪ್ರೆಸ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ನನ್ನ ವಿಡಿಯೋನ ಫಸ್ಟ್ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye, see you in the next vlog, bye.